ತಿಮ್ಮರಾಯ ಸ್ವಾಮಿ ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ಸುಮಾರು ಚೋಳರು ಕಾಲದ ದೇವಸ್ಥಾನ ಒಂದು.
ಗಂಗರು ಚೋಳರು ಕಟ್ಟಿದಂಥ ಕೋಟೆನ ನಮ್ಮ ಪ್ರಭಾಕರಣ್ಣವರೇ ಪುನರ್ನವೀಕರಣಗೊಳಿಸಿದ್ರು.
ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು.
ನಾವು ಕಾಶಿಗೆ ಎಷ್ಟು ಹೋದಂಥ ಫಲ ಇಲ್ಲೇ ಸಿಗ್ತದೆ ಅನ್ನೋ ಒಂದು ನಂಬಿಕೆ ಜನರಲ್ಲಿದೆ.
ಪ್ರತಿ ವರ್ಷವೂ ಹೇಳ್ತಿರ್ತೀನಿ, ಈ ಗ್ರಾಮದಲ್ಲಿ ನಾವು ಹುಟ್ಟಿರ್ತಕ್ಕಂಥದ್ದೇ ನಮ್ಮ ಪೂರ್ವ ಜನ್ಮದ ಪುಣ್ಯ.
ಎಲ್ರಿಗೂ ಬಂದಂಥ ಜನಕ್ಕೆ, ಇಲ್ಲಿರೋಂಥ ಜನಕ್ಕೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ.
ಸಕಲ ಸನ್ಮಾನಗಳನ್ನು, ಅವರ ಕೋರಿಕೆ ಇಷ್ಟಾರ್ಥಗಳನ್ನು.
ಕಾರ್ತೀಕ ಮಾಸ ಅಂದ್ರೆ ಸಾಕು, ಹಿಂದೂಗಳಿಗೆ ಶ್ರೇಷ್ಠವಾದಂಥ ಮಾಸ. ಈ ಮಾಸದಲ್ಲಿ ಎಲ್ಲ ಈಶ್ವರನ ದೇಗುಲಗಳಲ್ಲಿ ವಿಶೇಷವಾದಂಥ ಪೂಜೆಗಳನ್ನು ಆಯೋಜಿಸಲಾಗುತ್ತದೆ. ಅಂತೆಯೇ ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪವಿರುವಂತಹ ಬೆಟ್ಟದಾಸನಪುರದ ಕಾಶಿ ವಿಶ್ವೇಶ್ವರನಾಥ ಮತ್ತು ತಿಮ್ಮರಾಯ ಸ್ವಾಮಿ ದೇಗುಲದಲ್ಲಿ ವಿಶೇಷವಾದಂತಹ ಪೂಜೆಯನ್ನು ಆಯೋಜಿಸಲಾಗಿತ್ತು. ಬೆಳಗಿನಿಂದಲೂ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿರವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದರು. ಪ್ರಭಾಕರ್ ರೆಡ್ಡಿರವರು ಹಾಗೆ ರಾಜಗೋಪಾಲ್ ರೆಡ್ಡಿ ಹಾಗೂ ಆನೇಕಲ್ ಶಾಸಕ ಶಿವಣ್ಣರವರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ಸುಂದರೇಶ್ ರವರು ವಹಿಸಿದ್ದರು. ಕಾರ್ಯಕ್ರಮ ವಿಜೃಂಭಣೆಯಾಗಿತ್ತು. ಇಡೀ ದೇಗುಲ ವಿದ್ಯುತ್ ದೀಪಾಲಂಕಾರದಿಂದ ಅಲಂಕಾರಗೊಂಡಿತ್ತು. ಎಲ್ಲರ ಕಣ್ಮನ ಸೆಳೆಯುತ್ತಿತ್ತು. ಇನ್ನು ಬೆಳಗಿನಿಂದಲೂ ಕೂಡ ತಿಮ್ಮರಾಯ ಸ್ವಾಮಿ ಹಾಗೂ ಕಾಶಿ ವಿಶ್ವೇಶ್ವರನಾಥ ಸ್ವಾಮೀಜಿಗೆ ವಿಶೇಷವಾದಂತಹ ಪೂಜೆಗಳು ನಡೆದವು. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಎಲ್ಲೆಡೆಯಿಂದಲೂ ಕೂಡ ಭಕ್ತ ಸಾಗರವೇ ಹರಿದು ಬಂದಿತ್ತು. ಕಾರ್ಯಕ್ರಮದಲ್ಲಿ ಬೆಟ್ಟದಾಸನಪುರದ ಮುಖಂಡರಾದಂಥ K M Puttanna, Chikkanna, Rajagopal, Krishnappa, Venkatesh G, Ramesh, Srinivas, Mahesh, Mailasandra Ganesh, Pramod Patil, Anantnag, Murali, Kiran, Kallanna, Mallikarjun, Shivaraj, Saraswathamma, K P Satish Kumar, Ambareesh, Sulimangala Sunil, Kapila ಬಡಾವಣೆಯ ಜಯರಾಮ್ ಬೆಟ್ಟದಾಸನಪುರ ಮತ್ತು ಸುತ್ತಮುತ್ತಲಿನ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು.
ಶ್ರೀಮದು ವಿಶ್ವ ವಸುನಾಮ ಸಂವತ್ಸರೆ ಕಾರ್ತೀಕ ಪೂರ್ವಕ ಸಾಯಂಕಾಲ ಕಾಲೇ ಪೂಜಾಂಚೆ
ವಿಶ್ವ ವಸುನಾಮ ಸಂವತ್ಸರೆ ಕಾರ್ತೀಕ ಮಾಸೆ ಸಾಯಂಕಾಲ ಕಾಲೇ ಪೂಜಾಂಚೆ ಕರಿಷ್ಯೆ. ಸಮಂತಗಮನ ನಮಃ, ಕಾರ್ತಿಕ್ ಸಾಗರ್ ನಮಃ, ಸೌಂದರ್ಯ ನಮಃ, ಸತೀಶ್ ಕುಮಾರ್ ನಮಃ, ಸರಿತಾ ನಮಃ, ಮನೀಷಾ ನಮಃ.
ಕಾರ್ತಿಕ್ ಸರ್ ಸೌಂದರ್ಯ ವಿಜಯ್ ಸತೀಶ್ ಕುಮಾರ್ ಸರಿತಾ ಮನೀಷಾ.
ದರ್ಶನ ಮಾಡ್ಕೊಂಡ್ ಬರ್ತಾರೆ ನಿಮ್ಮ. ಹರಿದ್ರಾ ಕುಂಕುಮ ಜಲಂ ಸಮರ್ಪಯಾಮಿ. ಇಷ್ಟ ದೇವತಾಭ್ಯೋ ನಮಃ. ಸುಪ್ರೀತಾ ಸುಪ್ರನ್ನ ವರದಾವಂತೋ. ಹೂವ ಕೊಡಪ್ಪ. ಓಂ ಶಾಂತಂ ಜಗನ್ನಾಥ ಲೋಕಾನುಗ್ರಹಕಾರಕಂ ಶಿವಂ ಮೇಕನಕಾರಾಯ ವೈ ನಮೋ ನಮಃ. ಅಸ್ಯ ದೀಪೋ ದೇವತಾಭ್ಯೋ ನಮಃ. ಸುಪ್ರಿಯದಾ ಸುಪ್ರನ್ನ ವರದಾ ಭವಂತೋ. ಅಸ್ಯ ಇಷ್ಟಕಾಮ ಇಲ್ಲ ಹಚ್ಕೊಪ್ಪ. ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಈಶ್ವರ ಸರ್ವಭೂತಾನಾಂ ಬ್ರಹ್ಮಣಾಧಿಪತಿ ಬ್ರಹ್ಮ. ಆ ಅದು ತಟ್ಟೆ ಇಟ್ಕೋ, ಇನ್ನು ಹತ್ರ ಇಟ್ಕೋ, ಸ್ವಲ್ಪ ಹತ್ರ ಇಟ್ಕೋ, ದೇವ್ರು ತೋರ್ಸು, ಪ್ರಾರ್ಥನೆ ಮಾಡು. ಓಂ ಶಿವಂ ಶಾಂತ ಭವಂತು. ಸ್ವಲ್ಪ ಜಾಗ ಬಿಟ್ಬಿಡಿ, ಸ್ವಲ್ಪ ಆ ಕಡೆ ಗಣೇಶನ್ ತೋರ್ಸಪ್ಪ. ಏನು ಕೇಳಬೇಡಿ, ಹೂವು ಇದ್ರೆ ಇಟ್ಕೊಡಪ್ಪ ಅಲ್ಲಿ. ಹೋಗಪ್ಪ ಹೋಗಪ್ಪ, ಹುಷಾರಾಗಿ ಇಟ್ಕೊಂಡ ಕೊಡ್ತಾರೆ. ಅವ್ರ ಮುಂದೆ ಹಾಕ್ಬೇಕು. ಬೇಡ, ಇವಾಗ ಹಾಕ್ಬಿಡು, ಹೋಗಿ ಸ್ವಲ್ಪ ಹಾಕ್ಬಿಟ್ಟು ಹೋಗು.
ಹಾಗಾಗಿ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಎಲ್ಲ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಧನ್ಯವಾದಗಳು ಹೇಳಿ, ಎಲ್ಲ ಈ ಸಮಿತಿಯ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಗ್ರಾಮಗಳ ಈ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಗ್ರಾಮಗಳ ಮುಖ್ಯಸ್ಥರಿಗೆ ನಿಮಗೆ ಎಲ್ಲರಿಗೂ ಧನ್ಯವಾದ. ನಮ್ಮ ಪ್ರಭಾಕರ್ ರೆಡ್ಡಿ ಅವರು ಕೂಡ ಸಾಕಷ್ಟು ನಿಮಗೆ ಬಹಳ ವರ್ಷಗಳಿಂದ ಕೂಡ ಬೆಂಬಲ ಕೊಟ್ಟು.
ಶ್ರೀಯುತ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸೋಣ. ತಮ್ಮೆಲ್ಲರ ಮುಖಾಂತರ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಹೊಡೆಯುವ ಮುಖಾಂತರ.
ಇಲ್ಲಿ ನಮ್ಮ ಎದುರಿಗೆ ಕುಳಿತಿರ್ತಕ್ಕಂಥ ನನ್ನ ನೆಚ್ಚಿನ ಗುರುಗಳು ಡಾಕ್ಟರ್ ಆರ್ ಪ್ರಭಾಕರ್ ರೆಡ್ಡಿ ಅವರು ಈ ಕೋಟೆಯ ಕೊತ್ತಲನ್ನ ಪುನರ್ ನವೀಕರಣಗೊಳಿಸೋರು. ಬೇಗೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ಲಕ್ಷ ದೀಪೋತ್ಸವ ಅವರು ಯಾವ ವರ್ಷ ಪ್ರಾರಂಭ ಮಾಡ್ತಾರೋ, ಸುಮಾರು ಹದಿನೈದು ವರ್ಷಗಳ ಹಿಂದೆ ಲಕ್ಷ ದೀಪೋತ್ಸವ ಬೇಗೂರಿನಲ್ಲಿ ಪ್ರಾರಂಭ ಮಾಡ್ತಾರೆ ಶ್ರೀ ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಆ ಮೊದಲ ವರ್ಷದಿಂದ ನಾನು ಅವರ ಜೊತೆಯಲ್ಲಿ ಹಗಲಿರುಳು ಇವತ್ತಿಗೂ ಇದ್ದೆ, ಆವತ್ತಿಗೂ ಇದ್ದೆ, ಇವತ್ತಿಗೂ ಇದ್ದೀನಿ, ಮುಂದೆನೂ ಇರ್ತೀನಿ. ಅವರ ಜೊತೆಯಲ್ಲಿ ಇದ್ದಂತ ಕಾರಣಕ್ಕೆ ನಮ್ಮ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನನ್ಗೆ ಆ ಚಿಂತನೆ ಬಂತು.
ಬರ್ತಾರೆ ಬರ್ತಾರೆ, ಕೆಳಗಡೆ ನಿಲ್ಸು.
ಇವ್ರ ಮಕ್ಕಳು.
ಇವ್ರು.
ಬೆಂಗಳೂರಲ್ಲಿ ಏನಾದರೂ ಚರಿತ್ರೆಗೆ ಸಂಬಂಧಪಟ್ಟಾಗೆ ಸಿಗಬೇಕಾಗಿದ್ದರೆ ಬೇಗೂರು ಹೋಬಳಿನೇ. ಸುಮಾರು ಸಾವಿರ ಸಾವಿರದ ಇನ್ನೂರು ವರ್ಷಗಳ ದಾಖಲೆಗಳು, ಶಿಲಾಸನಗಳು ಎಲ್ಲ ಸಿಗಬೇಕಾಗಿದ್ದರೆ ಬೆಂಗಳೂರು ಇಲ್ಲಿ ಬೇಗೂರು ಸುತ್ತಮುತ್ತನೇ ಸಿಗೋದು. ಈ ಥರ ಬೆಟ್ಟದಾಸಪುರ ಇವತ್ತು ತಿಮ್ಮರಾಯ ಸ್ವಾಮಿ ತಿಮ್ಮರಾಯ ಸ್ವಾಮಿ ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ಸುಮಾರು ಚೋಳರು ಕಾಲದ ದೇವಸ್ಥಾನ ಒಂದು ಕೋಟೆ ಕೂಡ ಚೋಳರೇ ಕಟ್ಟಿದರು. ಅದನ್ನು ಇತ್ತೀಚೆಗೆ ಪ್ರಭಾಕರ್ ರೆಡ್ಡಿಯವರು ಅದನ್ನು ಮತ್ತೆ ಪುನರುತ್ಥಾನ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಕಾರ್ತಿಕ್ ಸೋಮವಾರದ ಕೊನೆ ದಿನ ಲಕ್ಷ ದೀಪೋತ್ಸವ ಇಲ್ಲಿ ಮಾಡ್ತಾಯಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಬರ್ತಾಯಿದ್ದಾರೆ. ದೇವಸ್ಥಾನ ಮತ್ತು ಇದೆಲ್ಲ ಕೂಡ ಸುತ್ತಮುತ್ತಲ ಪ್ರದೇಶಗಳನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ, ಚೊಕ್ಕಟವಾಗಿ ಇಟ್ಕೊಳ್ಳೋದಕ್ಕೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಾ ಇರತಕ್ಕಂಥ ಸುಂದರೇಶು ಮತ್ತು ಎಲ್ಲ ಈ ಭಾಗದ ಎಲ್ಲ ಮುಖಂಡರುಗಳಿಗೆ ಅಭಿನಂದನೆಗಳು.
ನಾಲ್ಕನೇ ಸೋಮವಾರ, ಕಡೆ ಸೋಮವಾರ ಕಡೆ ಸೋಮವಾರ ಹಬ್ಬದ ಪ್ರಯುಕ್ತ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ, ಏನು ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಬೆಟ್ಟದಾಸಪುರ ಗ್ರಾಮದಲ್ಲಿ ಕೋಟೆ ತಿಮ್ಮರಾಯ ಸ್ವಾಮಿ ಹಾಗೂ ಕೋಟೆ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಏನು ಇಲ್ಲಿ ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದಿನ ಇತಿಹಾಸ ಇದೆ. ಗಂಗರು ಚೋಳರು ಕಟ್ಟಿದಂಥ ಒಂದು ಕ್ಷೇತ್ರ ಇದು. ಈ ಒಂದು ಕ್ಷೇತ್ರಕ್ಕೆ ಗೌತಮ ಕ್ಷೇತ್ರ ಎಂಬ ಮತ್ತೊಂದು ಹೆಸರು ಕೂಡ ಪ ಪಡೆದಿದೆ. ಇಲ್ಲಿ ಸುಮಾರು ಕೋಟೆ ಎಲ್ಲ ಎಲ್ಲ ಕಂಪ್ಲೀಟಾಗಿ ಶಿಥಿಲ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಸುಮಾರು ನಾನೇ ಈ ಒಂದು ಪ್ರಾಂತ್ಯದಲ್ಲಿ ಬಡಾವಣೆಗಳನ್ನು ಮಾಡ್ತಾ ಇದ್ದಾಗ ನನ್ನ ಮನಸ್ಸಿಗೆ ಪ್ರೇರಣೆ ಆಗಿ ಈ ಒಂದು ಕೋಟೆಯನ್ನು, ಶಿಥಿಲ ಆಗಿದ್ದಂಥ ಕೋಟೆಯನ್ನು ಒಂದು ಮಾದರಿ ರೀತಿಯಲ್ಲಿ ಈ ಅದೇ ಥರ ಅವರು ಯಾವ ಥರ ಕಟ್ಟಿದರು ಕೋಟೆಯನ್ನು ಅದೇ ರೀತಿಯಲ್ಲಿ ಕೋ ಕೋಟೆಯನ್ನು ನಿರ್ಮಾಣ ಮಾಡಿ ಈ ಒಂದು ಕ್ಷೇತ್ರಕ್ಕೆ ನನ್ನ ಒಂದು ಸೇವೆ ಆ ಭಗವಂತ ನನ್ನ ಕೈಯಿಂದನೂ ತಗೊಂಡಿದ್ದಾನೆ. ನಾನು ಮಾಡಿದೆ ಅಂತ ಎಲ್ಲೂ ಹೇಳಲಿಕ್ಕೆ ನನಗೆ ಅದು ಇಷ್ಟನೂ ಇಲ್ಲ. ಆ ಭಗವಂತ ಯಾರಿಗೇನು ಕೊಡಬೇಕು ಕೊಟ್ಟು ಮಾಡಿಸ್ಕೊಳ್ತಾನೆ ಅನ್ನೋ ಒಂದು ಅಪಾರವಾದ ನಂಬಿಕೆ ನನ್ನಲ್ಲಿದೆ. ಆ ಒಂದು ಇದರಲ್ಲಿ ಇತ್ತೀಚಿನ ನಾನು ನಾವು ಸುಮಾರು ಲಕ್ಷ ದೀಪೋತ್ಸವವನ್ನು ಮಾಡಬೇಕು ಅಂತೇಳಿ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಕೂಡ ಒಂದು ಚರ್ಚೆಯನ್ನು ಮಾಡಿ ಇಲ್ಲೂ ಒಂದು ಕಾರ್ತಿಕ್ ಸೋಮವಾರ ಶಿವನ ದೇವಸ್ಥಾನ ಕಾಶಿ ಬಿಟ್ಟರೆ ಈ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇಲ್ಲೊಂದು ಕ್ಷೇತ್ರ ಇರೋದ್ರಿಂದ ನಾವು ಕಾಶಿಗೆ ಎಷ್ಟು ಹೋದಂಥ ಫಲ ಇಲ್ಲೇ ಸಿಗ್ತದೆ ಅನ್ನೋ ಒಂದು ನಂಬಿಕೆ ಜನರಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲೂ ಕೂಡ ಕಡೆಯ ಕಾರ್ತಿಕ ಸೋಮವಾರ ಇಲ್ಲಿ ಲಕ್ಷ ದೀಪೋತ್ಸವ ಮತ್ತು ಅನ್ನಸಂತರ್ಪಣೆ ಕಾರ್ಯಕ್ರಮ ಇವೆಲ್ಲ ಹಮ್ಮಿಕೋಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ಕೂತು ಮಾತಾಡಿ ಚರ್ಚೆ ಮಾಡಿದಾಗ ನಾನು ಕೂಡ ಬೆಂಬಲ ಕೊಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿ ಸುಮಾರು ನಾಲ್ಕು ವರ್ಷಗಳಿಂದ ಸತತವಾಗಿ ಗ್ರಾಮಸ್ಥರು, ಗ್ರಾಮದ ಹಿರಿಯರಲ್ಲಿ ಹಿರಿಯರು ನಮ್ಮ ಪುಟ್ಟಣ್ಣ ಆಗಿರ್ಬೋದು, ನಮ್ಮ ಮುರಳಿ ಆಗಿರ್ಬೋದು, ಎಲ್ಲರೂ ಕೂಡ ಹಿರಿಯರು, ವೆಂಕಟೇಶ್ ಅಣ್ಣ ಮತ್ತು ಕೃಷ್ಣಣ್ಣ ಇವರೆಲ್ಲ ಸೇರಿ ಏನು ಒಂದು ಒಗ್ಗಟ್ಟಿನಿಂದ ಹಗಲಿರುಳು ಸುಮಾರು ಒಂದು ವರ್ಷ ಒಂದು ತಿಂಗಳ ಕಾಲ ಒಂದು ಈ ಪ್ರಿಪ್ರೇಷನ್ಗೆಲ್ಲ ಹಗಲಿರುಳು ದುಡಿತಾ ದುಡಿದ್ರು.
ಅವರು ಬೇಗೂರಲ್ಲಿ ಮಾಡ್ತಿದ್ದನ್ನು ನೋಡಿಕೊಂಡು ನಾವಿಲ್ಲಿ ಅನುಕರಣೆ ಮಾಡಿದ್ವಿ. ಇವತ್ತು ಬಹಳ ಯಶಸ್ವಿಯಾಗಿ ಮೂಡಿ ಬರ್ತಿದೆ. ಕೇವಲ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಪ್ರಾರಂಭಿಸಿತ್ತು. ಕೇವಲ ನಾಲ್ಕು ವರ್ಷಕ್ಕೆ ಇವರ ಸಹಾಯ ಮತ್ತು ಬೆಂಬಲದಿಂದ ಇವತ್ತು ಈ ಮಟ್ಟಿಗೆ ಬಹಳ ಅದ್ಧೂರಿ ಜನ, ಬೆಳಗ್ಗೆಯಿಂದಲೂ ಸರಿಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೂ ಹೆಚ್ಚು ಜನರು ಬಂದು ಇಲ್ಲಿ ಭಗವಂತನ ದರ್ಶನ ಪಡೆದು ಆ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ಇದೇ ರೀತಿ ನಮ್ಮ ಗ್ರಾಮದ ಎಲ್ಲ ಮುಖಂಡರು, ವಿಶೇಷವಾಗಿ ನಾನು ಈ ಕಾರ್ತಿಕ್ ಮಾಸ ಬಂದರೆ ನಾನು ನಮ್ಮ ಹಿರಿಯರಾದಂಥ ನಮ್ಮ ಪುಟ್ಟಣ್ಣಪ್ಪನವ್ರಿಗೆ, ನಮ್ಮ ಚಿಕ್ಕಣ್ಣವ್ರಿಗೆ, ನಮ್ಮ ರಾಜಗೋಪಾಲಣ್ಣನಿಗೆ, ಆಮೇಲೆ ನಮ್ಮ ಎಲ್ಲ ನಮ್ಮ ಸಹೋದರರು ಎಲ್ಲರೂ ಇದ್ದಾರೆ, ಪ್ರತಿಯೊಬ್ಬರು ಇದ್ದಾರೆ. ಎಲ್ರಿಗೂ ಮಹೇಶವರು, ನಮ್ಮ ಗಣೇಶವರು, ಮುರಳಿ, ಪ್ರಮೋದು, ಮಲ್ಲಿ, ನಮ್ಮ ಕಲ್ಲಣ್ಣು, ಸತೀಶು, ನಮ್ಮ ಅನಂತ್ನು, ಪ್ರತಿಯೊಬ್ಬರು ನಮ್ಮ ಸರಸ್ವತಕ್ಕವರು ಎಲ್ರಿಗೂ ನಾನು, ನಮ್ಮ ಕಪಿಲ ಲೇಔಟ್ ಜೈರಾಮು, ನಮ್ಮ ಉಲ್ಮಂಗ್ಲ ನನ್ನ ಸ್ನೇಹಿತನು ಸುನಿಲ್ಲು, ಎಲ್ರಿಗೂ ನಾನು ಅಷ್ಟೇ ವಿನಯವಾಗಿ ನಾನು ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ನೀವು ಬೆಂಬಲ ಕೊಡಬೇಕು ಪ್ರತಿ ವರ್ಷ. ಅದೇ ರೀತಿ ನಮ್ಮ ಕಿರಣ್, ನಮ್ಮ ರಾಜು, ನಮ್ಮ ಹುಡುಗ, ನನ್ನ ಸಹೋದರ ರಾಜು, ಎಲ್ಲರೂ ಕೂಡ, ಆಮೇಲೆ ನನ್ನ ಸಹೋದರರಾದಂಥ ಸತೀಶ್ ಕುಮಾರ್ ಅವರು ಕೂಡ ಪ್ರತ್ಯಕ್ಷವಾಗಿ ಕಾರ್ಯಕ್ರಮನ ದಿಕ್ಸೂಚಿ ಇದೇ ರೀತಿ ಮಾಡಬೇಕು, ಇದೇ ರೀತಿ ಮಾಡಬೇಕು, ವರ್ಷದಿಂದ ವರ್ಷಕ್ಕೆ ಯಾವ ರೀತಿ ಕಾರ್ಯಕ್ರಮನ ಅಭಿವೃದ್ಧಿಗೊಳಿಸ್ಬೇಕು ಅಂತ ಹೇಳಿ ಅವರು ಒಂದಷ್ಟು ನನಗೆ ಕಿವಿ ಮಾತನ್ನು ಹೇಳ್ತಾರೆ. ಇಷ್ಟೆಲ್ಲ ವಿಜೃಂಭಣೆಗೆ ಇವತ್ತು ಇವರೆಲ್ಲರೂ ಕಾರಣಕರ್ತರು. ಮುಖ್ಯವಾದಂಥ ಕಾರಣಕರ್ತರು ನನ್ನ ಗುರುಗಳು, ನನ್ನ ಪ್ರಭಾಕರಣ್ಣವರು. ಯಾಕೆ ಅಂದರೆ ನಾವು ಪ್ರತಿಯೊಬ್ಬರೂ ಇತಿಹಾಸವನ್ನು ಮರಿಬಾರ್ದು. ಇತಿಹಾಸವನ್ನು ನಾವು ಮರೆಯೋಕೆ ಹೋದರೆ ನಮಗೆ ನಾವು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕಾಗಲ್ಲ. ಇತಿಹಾಸವನ್ನು ತಿಳ್ಕೊಂಬಂದಾಗ ಮಾತ್ರ ನಾವು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಇವರಿಂದ ನಾವು ಈ ಮಟ್ಟಕ್ಕೆ ನಮ್ಮ ಕೋಟೆ ದೇವಸ್ಥಾನ ಪುನರ್ ಪುನರ್ನವೀಕರಣಗೊಳಿಸಿದ್ರು. ಈ ಕೋಟೆ ಸಾವಿರದ ಐನೂರು ವರ್ಷಗಳ ಹಿಂದೆ ಗಂಗರು ಚೋಳರು ಕಟ್ಟಿದಂಥ ಕೋಟೆನ ನಮ್ಮ ಪ್ರಭಾಕರಣ್ಣವರೇ ಪುನರ್ನವೀಕರಣಗೊಳಿಸಿದ್ರು. ಮತ್ತು ಆ ಪ್ರತಿ ಕಾರ್ಯಕ್ರಮಕ್ಕೂ ಇವ್ರದಾದಂಥ ತನುಮನಧನ ಇರುತ್ತೆ. ಜೊತೆಗೆ ಇವತ್ತು ನಾಲ್ಕು ವರ್ಷಗಳ ನಂತರ ಅಣ್ಣವರು ಬಂದು ಇಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿದ್ದಾರೆ. ಇನ್ನು ಮುಂದಿನ ವರ್ಷಗಳಲ್ಲಿ ಪ್ರತಿ ಕಾರ್ಯಕ್ರಮಕ್ಕೂ ಅವರು ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅವರೇ ಮುಂದೆ ನಿಂತ್ಕೊಂಡು ಅವರ ಅಧ್ಯಕ್ಷತೆಯಲ್ಲೇ ಈ ಕಾರ್ಯಕ್ರಮ ಮುನ್ನಡಿಬೇಕು. ನಾನು ಕಳೆದ ನಾಲ್ಕು ವರ್ಷಗಳಿಂದ ಕೇಳ್ಕೊಳ್ತಿದ್ದೆ, ನಿಮ್ಮ ಕೈ ಮುಗಿತೀವಿ ಬರೋಣ ಅಂತ ಹೇಳಿ. ಈ ವರ್ಷ ಭಗವಂತನ ಕೃಪೆ ಆಶೀರ್ವಾದ ಕೋಟೆ ಶ್ರೀ ತಿಮ್ಮರಾಯ ಸ್ವಾಮಿ ಮತ್ತು ಕಾಶಿ ವಿಶ್ವೇಶ್ವರ ಸ್ವಾಮಿ ಇಲ್ಲಿ ಇವತ್ತು ಬಂದಿದ್ದಾರೆ. ಅದೇ ರೀತಿ ನಮಗೆ ನಮ್ಮ ಪ್ರಧಾನ ಅರ್ಚಕರುಗಳಾದಂಥ ತಿಮ್ಮರಾಯ ಸ್ವಾಮಿ ಅರ್ಚಕರು, ನಮ್ಮ ಮಧುಸೂದನ ಸ್ವಾಮಿಗಳು, ನರಸಿಂಹ ಸ್ವಾಮಿಗಳು, ಹಾಗೇ ಕಾಶಿ ವಿಶ್ವೇಶ್ವರ ಸ್ವಾಮಿ ಅರ್ಚಕರಾದಂಥ ನಮ್ಮ ರವಿ ಸ್ವಾಮಿಗಳು, ಆಮೇಲೆ ನಮ್ಮ ತೇಜಕರ್ ಸ್ವಾಮಿಗಳು, ಇವರುಗಳು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಮಗೆ ಸಂಪೂರ್ಣ ಸಹಕಾರ ಮತ್ತು ಬೆಂಬಲ ಕೊಟ್ಟು ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಏನೇ ಒಂದು ಅಭಿವೃದ್ಧಿ ಮಾಡೋಕ್ಕೆ ಬಂದರೂ ಈ ರೀತಿ ಮಾಡು, ಈ ರೀತಿ ಮಾಡು ಅಂತ ಹೇಳಿ ನಮಗೆ ಒಂದಷ್ಟು ಕಿವಿ ಮಾತನ್ನ ಹೇಳ್ತಾರೆ. ಎಲ್ಲ ಯಾರೆಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ದುಡಿದಿದ್ದಾರೆ, ನಾನು ಪ್ರತಿ ವರ್ಷವೂ ಹೇಳ್ತಿರ್ತೀನಿ, ಈ ಗ್ರಾಮದಲ್ಲೇ ನಾವು ಹುಟ್ಟಿರ್ತಕ್ಕಂಥದ್ದೇ ನಮ್ಮ ಪೂರ್ವ ಜನ್ಮದ ಪುಣ್ಯ. ಯಾಕೆಂದರೆ ಈ ಗ್ರಾಮದಲ್ಲಿ ಇಷ್ಟು ಸಾವಿರದ ಐನೂರು ವರ್ಷಗಳ ಹಿಂದೆ ಗಂಗರು ಚೋಳರು ಮಹಾರಾಜ ಕಟ್ಟಿದಂಥ ಈ ಕೋಟೆ, ಈ ದೇವಸ್ಥಾನಗಳ ನಡುವೆ ನಾವು ಬದುಕ್ತಿದ್ದೀವಿ, ಜೀವಿಸ್ತಾ ಇದ್ದೀವಿ. ಇಲ್ಲೆಲ್ಲ ರಾಜ ಮಹಾರಾಜರು ಜೀವಿಸಿ, ರಾಜ ಮಹಾರಾಜರು ಬದುಕಿ ಬಾಳಿ ಇದನ್ನು ಈ ಕೋಟೆನ, ಈ ದೇವಸ್ಥಾನ ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ. ಅದನ್ನು ನಮ್ಮ ಅಣ್ಣವ್ರ ಅಧ್ಯಕ್ಷತೆಯಲ್ಲಿ ನಾವು ಕೋಟೆನ ಕಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಕೆಲವು ದೇವಸ್ಥಾನವನ್ನು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು. ಆ ಕಾರ್ಯಕ್ರಮನೂ ಕೂಡ ಅಣ್ಣವರ ಅಧ್ಯಕ್ಷತೆಯಲ್ಲಿ ನಾವು ನಿಜಕ್ಕೂ ಪುನರ್ನವ ನವೀಕರಣಗೊಳಿಸ್ತೀವಿ, ಅದನ್ನು ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಹೇಳ್ತಾ, ಬೆಳಗ್ಗೆಯಿಂದಲೂ ನಮ್ಮ ಮುಜರಾಯಿ ಸಚಿವರು, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದರು. ಅದೇ ರೀತಿಯಲ್ಲಿ ನಮ್ಮ ಆನೇಕಲ್ ಶಾಸಕರಾದಂಥ ಶಿವಣ್ಣವ್ರು ಬಂದಿದ್ದರು. ಅದೇ ರೀತಿ ನಮ್ಮ ರಾಮೋಜಿಗೌಡರು ಎಮ್ ಎಲ್ ಸಿ ವಿಧಾನ ಪರಿಷತ್ ಸದಸ್ಯರು ಅವರು ಬಂದಿದ್ದರು. ಆರ್ ಕೆ ರಮೇಶ್ ಅಣ್ಣವ್ರು ಬಂದಿದ್ದರು, ಎಚ್ ಪಿ ರಾಜಗೋಪಾಲ್ ರೆಡ್ಡಿ ಅವರು ಬಂದಿದ್ದರು, ನಮ್ಮ ಬಿ ಕೆ ಅನಿಲ್ ಕುಮಾರ್ ಅವರು ಬಂದಿದ್ದರು. ಇವರು ಎಲ್ಲರೂ ಮತ್ತು ನಮ್ಮ ಇನ್ಸ್ಪೆಕ್ಟ್ರು ಬಂದಿದ್ದರು. ಎಲ್ರಿಗೂ ಆ ಕಾಶಿ ವಿಶ್ವೇಶ್ವರ ಸ್ವಾಮಿ, ತಿಮ್ಮರಾಯ ಸ್ವಾಮಿ.
ಈ ಕಾರ್ಯ ನಡಿಬೇಕಾದ್ರೆ ನಮ್ಮ ಪ್ರಭಾಕರಣ್ಣರಿಂದ ಇಷ್ಟು ಹೆಚ್ಚಿಗೆ ಇಷ್ಟೆಲ್ಲ ಸಹಕಾರ ಕೊಡಬೇಕಾದ್ರೆ ಅವರಿಂದ ನಾವು ನಿಂತು ಅವ್ರ ಮುಖಾಂತರ ನಾವು ಇಲ್ಲೆಲ್ಲ ನಡೆಸ್ಕೊಡ್ತಾ ಇದ್ದೀರಿ. ಎಲ್ರಿಗೂ ಬಂದಂಥ ಜನಕ್ಕೆ, ಇಲ್ಲಿರೋಂಥ ಜನಕ್ಕೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ.
ಕೃಷ್ಣ ಅವರು, ಗಣೇಶ್ ಅವರು, ಇನ್ನೂ ಮುಂತಾದ ಹಿರಿಯರೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶ್ ನಡೆಸಿಕೊಟ್ಟು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಭಕ್ತರಿಗೆ, ಇಲ್ಲಿ ಬಂದಂಥ ಎಲ್ಲ ಭಕ್ತರಿಗೂ ಸಕಲ ಸನ್ಮಾನಗಳನ್ನು, ಅವರ ಕೋರಿಕೆ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡ್ಬೇಕು ಅಂತ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತಾರೆ. ಆ ಭಗವಂತನು ಎಲ್ಲರಿಗೂ ಅವ್ರ ಇಷ್ಟಗಳನ್ನೆಲ್ಲ ನೆರವೇರಿಸಿಕೊಡ್ತಾನೆ ಅಂತ ನನ್ನ ನಂಬಿಕೆ ಇದೆ.
ಕಡೇ ಸೋಮವಾರ ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ವಿಜೃಂಭಣೆಯಿಂದ ನಡೀತಾ ಇದೆ. ಬೆಳಗ್ಗೆಯಿಂದ ಐದು ಗಂಟೆಯಿಂದ ದೇವರಿಗೆ ಪಂಚಾಮೃತ ಅಭಿಷೇಕ, ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರ. ವಿಶೇಷವಾಗಿ ಇಲ್ಲಿ ಸಂಜೆ ಐದು ಗಂಟೆಯಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಬೆಟದಾಸನಪುರ ಗ್ರಾಮಸ್ಥರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲನೂ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.